ಆದ್ರೂ ಸಂಜೆ ಹೊತ್ತು ಹೊಲ್ದತ್ರ ಹಿಂಗೆ ನೀರಿಂದು ಕೊಂಜಿ ಒಳಗೆ ಬರೋಕ್ಕೆ ಈ ಕಡೆ ಎಲ್ಲ ತುಂಬ ಖುಷಿಯಾಗುತ್ತೆ. ಏನು ಮಗಳೇ, ಗದ್ದೆ ಹತ್ರ ಬಂದ್ಬಿಟ್ಟು ಸುತ್ತ ಹುಡುಕ್ತಿದ್ದೀಯ, ನಿಮ್ಮ ಮೊಬೈಲ್ ಓದ್ಲು ಅಂತ ಹುಡುಕ್ತಿದ್ದೀಯೇನ? ನಿಮ್ಮ ಅವ್ವನ ನಿಮ್ಮ ಅಣ್ಣನ ತಡ್ಕಕತ್ತೀಯಲ್ಲ, ನಾನಿಲ್ಲ ಇವನಿ ನೋಡ. ಅದು ಹಂಗಲ್ಲವ, ಯಾರು ಕಾಣ್ತಿದ್ದಿಲ್ವಲ್ಲ. ಇಷ್ಟೊತ್ತು ಕಾಲ ನೀರು ಹಾಯಿಸ್ಬಿಟ್ಟಿನೇನು ಹೊರಡ ಟೈಮಲ್ಲಿ 6 ಗಂಟೆಗೆಲ್ಲ ಬಂದ್ಬಿಡ್ತೀನಿ. ಏನು ಇಟ್ಟೋದಾದ್ರೆ ಅವ್ವ ಬರಲೇ ಇಲ್ಲ ಅಂದ್ಬಿಟ್ಟು ಅದಕ್ಕೆ ನಾನೇ 5:30 ಆಯ್ತಾ, ಅದಕ್ಕೆ ಜಟ್ನೆ ಬಂದೆ ಕಣ. ಏನಿದ್ರು ಮನೆ ಹಿಂದೆನೇ ಇತ್ತಾಗದಂಗೆ ಐತಲ್ಲವ, ಅದಕ್ಕೆ ಹತ್ರ ಅಲ್ಲ, ಅದಕ್ಕೆ ಬಂದಿದೆ ನೋಡ.
ಅಯ್ಯಯ್ಯೋ, ಇದೇನಪ್ಪ, ಈಕಿನ ಮಾತಾಡ್ಸೋಣ ಅಂತ ಬಂದ್ರೆ ಈಕಿ ಅವ್ವ ಅವಳ ಇಲ್ಲಿ ಗೊತ್ತಾದ್ರ, ನಾನು ಮಾತಾಡೋದು ಗೊತ್ತಾದ್ರ ಅಷ್ಟೇ ಚಪ್ಪಲರಿ ಮಟ್ಟ ಹೊಡಿತಾಳ. ಏನು ಮಾಡ್ಲಿ, ಏನು ಮಾಡ್ಲಿ? ಓ ಅರ್ಚನಮ್ಮ, ನೀವೇನಾ? ಏನು ಹೊಲ್ದತ್ರ ಏನೋ ಬದುಕು ಮಾಡ್ತಾರಂಗಿದ್ರಿ? ನಾನು ನಮ್ಮ ಹೊಲ್ದತ್ರ ನಿಂತ್ಕೊಂಡು ನೋಡಿದೆ, ನೀವು ಕಂಡ್ರಿ, ಅದಕ್ಕೆ ಬಂದೆ ನೋಡಿ.
ಓ ಚಿನ್ನಾರಿ ಮುತ್ತ, ನೀನೆಲ್ಲ ಏನಲ್ಲ, ಎಲ್ಲಲ್ಲ ನಿಮ್ಮಮ್ಮ? ಹಾಂ, ಎಲ್ಲೋದ್ಲು?
ಏ ಅಲ್ಲಿಯೇ ಹೊಲ್ದವು ಹೊಲತವು ನೀರಾಯ್ಸಕಮ್ಮ ಬಾ ಅಂತೇಳಿ ಕರ್ಕೊಂಬಂದ್ಲ. ಎಲ್ಲೋ ಹೂವು ಪಾವು ಕಿತ್ಕೊಂತಿದ್ದಾಳೇನೋ. ಹ್ಞೂ, ನಾಳೆಕ ಶನಿವಾರ ಅಲ್ಲ, ಆಂಜನೇಯನ ಭಾಳ ನಂಬ್ತಾಳ ನಮ್ಮವ್ವ, ಅದಕ್ಕೆ ಹೂವು ಕಿತ್ಕೊಳಕ್ ಬಂದು ಹಂಗ ನಾನು ನೀರಾಯ್ಸೋಣ ಅಂತ ಬಂದೆ ಅಮ್ಮ.
ಅಲ್ಲ ಕಣಲ್ಲ, ಎಷ್ಟೆಲ್ಲ ಏಜು ನಿಂಗ ಮಗ, ಎಷ್ಟು ವಯಸ್ಸು? ಮದುವೆ ಆಗೈತಾ ಇನ್ನೂ ಇಲ್ಲ?
ಏ ಅಂಥದ್ದು ಇನ್ನೂ ಆಗಿಲ್ಲ ಕಣವ, ಕಾಳ ಹಾಕ್ತಾವನಿ, ಆದ್ರೆ ಸಿಗ್ಬೇಕಲ್ಲ.
ಓಹೋ, ಕಾಳಾಗ್ತಿರೋದು ನನಗೇನೆ, ಆದ್ರೆ ನೋಡು ಕಾಳಾಗ್ತಾ ಇದ್ದೀನಿ ಅಂದ್ಬಿಟ್ಟು ನಮ್ಮ ಅಮ್ಮನ ಮುಂದೆನೇ ಹೇಳ್ತಿದ್ದಾನೆ. ತುಸು ಪೋಲಿ ಇದ್ದಾನೆ. ಹ್ಞೂ, ಕಣ್ಣಲ್ಲೇ ಗುರಾಯಿಸ್ತಾನೆ, ಕಣ್ಣಲ್ಲೇ ಮಾತಾಡಿಸ್ತಾನೆ. ಎಲ್ಲಾದ್ರೂ ಬರ್ಬೇಕಾದ್ರೆ ಹಿಂಗೆ ವಾರ್ಗಣ್ಣಲ್ಲೇ ನೋಡ್ತಿರ್ತಾನೆ. ಹೌದೇನಾ? ಕಾಳ ಪಟ ಪಟ ಜಾಸ್ತಿ ಹಾಕೊಂಡೆ ಮೇಯ್ಸ್ಕೊಂತ ಕರ್ಕೊಂಬಿಡು. ಆಮೇಲೆ ಯಾರು ಜಾಸ್ತಿ ಮೇವ್ ಹಾಕ್ಬಿಟ್ಟು ಎಳ್ಕೊಂಬಿಟ್ಟಾರ ಮ್ಯಾಕ. ಹಾಂ, ಹುಷಾರು, ನಿನ್ ಕಾಳು ಹಾಕ್ಬಿಟ್ಟು ಜಗ್ಗಿನೇ ತಕೊಂಬ ಕಾಳುಗಳು. ಹಾಂ, ಕಾಳು ಹಾಕ್ಬಿಟ್ಟು ಆರ್ಸ್ಕ.
ಏ ಸುಮ್ಕಿರು ಅರ್ಚನಮ್ಮ, ನಿಂಗೆ ಏನು ಗೊತ್ತಿಲ್ಲ ಅನ್ನೋ ಥರ ಮಾಡ್ತಾಳ್ಬೇಡ. ಹ್ಞೂ, ನಾನೊಂದು ಹುಡುಗಿನ ಲವ್ ಮಾಡ್ತಾವನೆ, ಆದ್ರೆ ಅವ್ರ ಅಪ್ಪ ಅಮ್ಮಂಗೆ ಹೇಳಿ ಒಪ್ಪಿಸ್ಬೇಕು. ಒಪ್ಕೊಂತಾರೋ ಇಲ್ವೋ, ಹುಡುಗಿಗೆ ಬೇರೆ ಅಣ್ಣ, ನಾನು ಒಪ್ಕೊಳ್ತೋ ಇಲ್ಲೋ, ಏನು ಮಾಡೋದು ಅನ್ನೋದೇ ಅರ್ಥ ಆಯ್ತಿಲ್ಲ.
ಏ ಸುಮ್ಮನೆ ತಮಾಷೆ ಕಣ ಮಾಡ್ದಕನ ಹೇಳು. ಹ್ಞೂ, ಅವ್ರ ಅಣ್ಣಿದ್ದಾನೆ ಬಿಡು, ನಾಲ್ಕು ಕಪಾಲಕ್ಕೆ ಬಿಟ್ಟು ಒಪ್ಸು. ಏ ನಾನು ನಿನ್ನ ತಂಗಿನ ಲವ್ ಮಾಡಕತ್ತಾನೆ ಕಣ್ಲ ಅಂದ್ಬಿಟ್ಟು ಕಪಾಲಕ್ಕೆ ನಾಲ್ಕು ಬಿಡು. ಅಲ್ಲ, ನಮ್ಮವ್ವ ಏನಪ್ಪ ಅಳಿಯಾಗೋನು ಹಿಂಗೆ ಹೇಳ್ಕೊಡ್ತಾವಳ. ಹಾಂ, ಕಪಾಲಕ್ಕೆ ನಾಲ್ಕು ತಟ್ಟಬೇಕಂತ, ತಟ್ಟು ಅನ್ನೋದು ಹೆಚ್ಚ, ಬಿಡು ಅನ್ನೋದು ಹೆಚ್ಚ. ಹಾಂ, ಬಡ್ಗದ್ ಬಿಟ್ಟನಕಪ್ಪ ನಮ್ಮ ಅಣ್ಣಂಗ. ಮೊದಲೇ ಪಾಪ ಒಟ್ಟರ್ಕಂಡ್ ಸಾಯ್ತಾನ. ಇನ್ನೊಂದು 6 ತಿಂಗಳು ವರ್ಷ, 6 ತಿಂಗಳು ವರ್ಷ ಅನ್ನೋದ್ರಾಗ ಬಂದು 6 ತಿಂಗಳ ಕಳ್ದೋಯ್ತು. ಪಾಪ ಒಟ್ಟರ್ಕಂಡ್ ಸಾಯ್ತಾನೆ ದಿನಾಲು. ನಾನು ಇವತ್ತು ಸಾಯ್ತೀನ ನಾಳೆ ಸಾಯ್ತೀನೋ ಗೊತ್ತಿಲ್ಲ, ಇವತ್ತು ಸಾಯ್ತೀನ ನಾಳೆ ಸಾಯ್ತೀನೋ ಗೊತ್ತಿಲ್ಲ ಅಂತೇಳಿ. ಇವ್ರು ನೋಡೋರು ಹಿಂಗಾಡ್ತಾನೆ.
ಯವ್ವೋ, ಬಾರವ ಇಲ್ಲಿ ಒಂಚೂರು. ಇಲ್ಲಿ ಎಳ್ನೀರು ಎತ್ಕೊಂಡು ಹೋಗ್, ಇದು ತೆಂಗಿನಕಾಯಿಗಳು ಎತ್ಕೊಂಡು ಹೋಗಕತ್ತಾರ ಬಾ. ನಮ್ಮ ಹೊಲ್ದಾಗ ಒಂದು ಐದಾರು ತೆಂಗಿನಕಾಯಿ ಹೊತ್ಕೊಂಡು ಹೋಗಕತ್ತಾರ, ಪಟ್ನ ಬಾರ ಯವ್ವೋ.
ಯಾವಳಲ್ಲ ಅವಳು ಬೋಸುಡಿ ಮುಂಡೆ, ತೆಂಗಿನಕಾಯಿ ಎತ್ಕೊಂಡು ಹೋಗ್ತಿರೋಳು. ಹಾಂ, ನಮಗೆ ಬೇಡ ಏನ ಸಾರ್ಗ? ಹಾಂ, ನಾವೇನು ಪೂಜೆಗೆ ಸಾರ್ಗ ಹಾಕಕ್ಕಿಲ್ಲೇನ? ಹಾಂ, ಪೂಜೆ ಮಾಡಿದಾಗ ಬೇಕು, ಸಾಂಬಾರು ಮಾಡಿದಾಗ ಬೇಕು. ಯಾವ ಬೋಸುಡಿ ಎತ್ಕೊಂಡು ಹೋಗ್ತಿರೋಳು, ಯಾವ ಲೌಡಿ ಎತ್ಕೊಂಡು ಹೋಗ್ತಿರೋ? ಬಂದು ಇರು ಒಂಚೂರು, ಗ್ರಾಚಾರ ಗ್ರಾಚಾರ ಬಿಡ್ತೀನಿ ಆ ಲೌಡಿಗ, ಬರ್ಗೆಟ್ ಮುಂಡ್ಯಾರ್ಗ. ಓ, ಎಲ್ಲಾರು ಒಂದು ತೆಂಗಿನಕಾಯಿ ಬಿದ್ದಿರಂಗಿಲ್ಲ ಕಣ. ಇರು ಹೊಲ್ದಾರ ಎತ್ಕೊಳ್ಳಿ ಅನ್ನೋದು ಇಷ್ಟು ಇಲ್ಲ. ಸಿಕ್ ಸಿಕ್ಕುತ್ತಾವ ಎತ್ಕೊಂಡು ಪುಟ್ಟಿ ಒಳಗೆ ಹಾಕ ಹೋಯ್ತಾರ. ಬಂದೆ ಬಂದೆ ಇರಲ್ಲ. ನೋಡಲ್ಲ ಸುಂದ್ರ, ನೋಡಲ್ಲ ಅರ್ಚನಮ್ಮನ ಮಗಳನ್ನ ನೋಡಲ್ಲ, ಯಾರಿಗೋ ಬೀಟ್ ಹಾಕಕತ್ತಾವಳೆ ಕಲ, ನೋಡಲ್ಲ ಸುಂದ್ರ.
ಏನಲ್ಲ ಏನಲ್ಲ ಸುಂದ್ರ, ನನ್ನ ಬಿಟ್ಟು ಬರ್ತೀಯಲ್ಲ. ಏ ಕೆಟ್ಟಡ್ಕ, ಏಟ್ ಕೆಟ್ಟಡ್ಕ ಆಗಿದ್ದಿಲ್ಲ ನೀನು? ನನ್ನ ಬಿಟ್ಟು ಬರುವಷ್ಟು ಏ ಬಿಟ್ರು ಬಿಡ್ತಾನ. ನನ್ನ ಬಿಟ್ಟು ಬಂದ್ಬಿಟ್ಟಲ್ಲ ಸುಂದ್ರ ನೀನು, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೋ? Low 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 low.
ಏ ಸುಮ್ಕೆ ಕುತ್ಕೊಳ್ಳಮ್ಮಿ. ಬೆಕ್ಕನ್ ರಾಜನ್ ಯಾರು ನಾನು ಮದುವೆ ಆಯ್ತೀನಿ ಅಂತ ನೋಡು, ಅವರಿಬ್ರು ಹೆಂಗ್ ಲವ್ ಮಾಡ್ತಾರೆ ಫಸ್ಟು ನೋಡ. ಆಮ್ಯಾಗ ಬೇಕಾದ್ರೆ ಮದುವೆ ಆಗುವಂತೆ ನೀನು. ಹ್ಞೂ, ನಿಂಗೂ ಯಾವ್ದಾರು ಒಂದು ಗಂಡು ಹುಡುಕ್ ಮದುವೆ ಮಾಡ್ತೀನಿ ನಾನು. ಫಸ್ಟು ನೀನು ಹೋಗ್ಬಿಡವ, ನಮ್ಮ ಊರಾಗ ಇರ್ಬೇಡ ನೀನು. ಹ್ಞೂ, ಫಸ್ಟು ತೊಲಗಿಸ್ತೀನಿ ನಿನ್ನ ಬೆಕ್ಕನ್ ರಾಣಿ.
ಬಿಡಲ ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ಮರೆತೊಯ್ತ ಕುಚಿಕ್ಕು, ಮರೆತೊಯ್ತ ಕುಚಿಕ್ಕು, ನನ್ನ ನಿನ್ನ ಪ್ರೀತಿ ಮರ್ತೊಯ್ತ ಕುಚಿಕ್ಕು ಕುಚಿಕ್ಕು ಕುಚಿಕ್ಕು. ನಾವು ಚಡ್ಡಿ ದೋಸ್ತಿ ಕಣೆ ಕುಚಿಕ್ಕು, ನಿನ್ ಪ್ಯಾಂಟು ದೋಸ್ತ ಕಣ ಕುಚಿಕ್ಕು. ಓ ಗೆಳೆಯ, ಜೀವದ ಗೆಳೆಯ, ನನ್ಗ ಇಂತ ಮೋಸ ಮಾಡಬಹುದೇ? ಪ್ರೀತಿಗೂ ತ್ಯಾಗಕ್ಕೂ ದೋಸ್ತ ಬೇಕು ಕಲ.
ಕಣ್ಣು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು, ನಾನಿನ್ನ ಪ್ರೀತಿಸುವೆ ಪ್ರೀತಿಸಿ ನೋಡು. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಆ ಅಂತೀಯ, ಆಹಾ ಅಂತೀಯ.
ಅಯ್ಯೋ, ನೀವೇನು ಹತ್ರ ಹತ್ರ ಬಂದು ಕೈ ಹಿಡ್ಕೊಂತೀರ? ಅಮ್ಮಂಗೆ ಏನಾರು ಗೊತ್ತಾಯ್ತು ಅಂದ್ರೆ ನಾನು ತೊಳೆದೇ ಸಾಯಿಸ್ಬಿಡ್ತಾರೆ ಗೊತ್ತಾ, ಯಾವ ಥರ ಏನು ಮಾಡ್ತಾರೆ ಅಂತೇಳಿ. ನಮ್ಮ ಅಮ್ಮಂಗೆ ಇದೆಲ್ಲ ಮೊದಲಾಗಿ ಹಿಡಿಯೋದೇ ಇಲ್ಲ. ಫಸ್ಟ್ ನಮ್ಮ ಅಮ್ಮ ಅಮ್ಮಂಗೆ ಹೇಳಿ ಒಪ್ಸಿ ಅಂತ ಅನ್ನಿ. ನಮ್ಮ ಅಮ್ಮಂಗೂ ನಮ್ಮ ಅಣ್ಣಂಗೂ ಅವ್ರೇನಾರು ಒಪ್ಕೊಂಡ್ರೆ ಮದುವೆನ ಆಗ್ಬೋದಲ್ವಾ?
ನೀನು ಯಾವತ್ತಿದ್ರು ನನ್ನ ಹುಡ್ಗಿ ಅಂತೇಳಿ ನಾನು ಡಿಸೈಡ್ ಮಾಡಿ ಆಗ್ಬಿಟ್ಟೈತೆ. ಹ್ಞೂ, ಇನ್ನೇನು ನಿಮ್ಮ ಅಮ್ಮನ ನಿಮ್ಮ ಅಣ್ಣನ ಒಪ್ಪಿಸ್ಬೇಕಷ್ಟೇ. ಅವರಿಬ್ಬರು ಒಪ್ಕೊಂಡ್ರೆ ನೀವಂತೂ ಒಪ್ಕೊಂಡೇ ಇದ್ದೀರಾ. ನನಗಂತೂ ತುಂಬ ಇಷ್ಟ ನೀವಂದರೆ. ನಾನಂತೂ ನಿಮ್ಮನ್ನ ಅವತ್ತು ಕಬ್ಬನ್ ಗದ್ದೆಯಿಂದ ಯಾವಾಗ ಹೊರಗಡೆ ಕೈಯಲ್ಲಿ ಎತ್ಕೊಂಬಂದು ಅವಾಗಿಂದ ಫುಲ್ಲು ಕ್ರಶ್ ಆಗ್ಬಿಟ್ಟಿದ್ದೆ ನಿಮ್ಮ ಮೇಲೆ. I love you ರೀ. ಒಬ್ಬೊಬ್ಬ ಕೊನೆಗೂ ಚಿನ್ನರಿ ಮತ್ತು ಪುಷ್ಪಂಗ ಪ್ರಪೋಸ್ ಮಾಡ್ಬಿಟ್ಟ. ಇನ್ನು ಅರ್ಚನಮ್ಮ ಒಪ್ಕೊಳ್ಳೋದು ಒಂದು ಬಾಕಿ ಐತಿ. ಸುಮ್ಕ ಮಾಡ್ಬಿಟ್ರ ಡಮ್ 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 ಟಕ ಡಮ್ ಟಕ ಡಮ್ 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 ಟಕ ಡಮ್ ಟಕ ಡಮ್ ಡಮ್ ಡಮ್.
ಸುಮ್ಕಿರಲ್ಲ ಸುಂದರ, ಲವ್ ಬರ್ಡ್ಸ್ಗಳ ಮಧ್ಯೆ ನಿಂದೇನ್ ಮಾತೈತಿ? ಮುಚ್ಚಬೈ ಗುಪ್ ಚಪ್. ಆಮ್ಯಾಗ ಅವರು ಈ ಕಡೆ ತಿರ್ಕೊಬಿಡ್ತಾರೆ, ಸುಮ್ಕಿರಲ್ಲ. ಹ್ಞೂ, ಅವರಿಬ್ರು ಮದುವೆ ಆಗೋರು, ಹೆಂಗಾರ ಮಾತಾಡ್ಕೊಳ್ಳಿ ನಡೀರಿ. ನೀವಿಬ್ರು ಮದುವೆ ಆಗಿರಿ ನಡೀರಿ, ನಿಮ್ಮ ಸಂಸಾರದ ಕಡೆ ನೀವು ಇಲ್ಲಿಗೆ ಕೊಟ್ಕೊಳ್ರಿ ನಡೀರಿ.
ಏನೆಲ್ಲ ಸುಂದರ ಕಾವ್ಯ, ಏನು ಆ ಕಡೆ ಮರೆಯಾಗಿ ನಿಂತ್ಕೊಬಿಟ್ಟಿದ್ದೀರಲ್ಲ? ಪುಷ್ಪ ಪುಷ್ಪ ಹೋಗ್ಬಿಟ್ಲ ಇದ್ದಾಳಲ್ಲ ಸುಂದರ ಇಲ್ಲಿ.
ಅಯ್ಯೋ, ಇವ್ರಮ್ಮ ಬಂದ್ಲ. ಯಪ್ಪ ಭಗವಂತ, ಏನಪ್ಪ ಸುಳ್ಳು ಹೇಳೋದು, ಏನಪ್ಪ ಮಾತಾಡೋದು? ನಂಗಂತೂ ಇವ್ರಮ್ಮ ಅಂದ್ರೆ ಮೊದಲ ಭಯ ಆಗುತ್ತೆ. ಏನು ಹೇಳಿ ಏನು ಹೇಳಿ, ನಂಗಂತೂ ಜೀವ ಪಕ್ಕ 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 ಅಂತೈತಿ. ಏನು ಮಾತಾಡೋದು ಎಮ್ ಕೊಟ್ಟ ನಂಗಂತೂ ಒಂದು ಅರ್ಥನ ಆಗ್ತಿಲ್ಲಲ್ಲ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಯಾರಪ್ಪ ಅವರೇ? ಸುಂದರ ಕಾವ್ಯನ? ಫಸ್ಟ್ ನೋಡು ಮೈರು. ಒಬ್ಬ ಭಗವಂತ ನೋಡಿ, ಪುಷ್ಪ ಸುಂದರನ ಕಾವ್ಯನ ಅಲ್ಲೇ ಅವರೇ. ಅದಕ್ಕೆ ಬಚಾವಾಗಿ, ಇಲ್ಲ ಅಂದ್ರೆ ನಿಮ್ಮ ಅಮ್ಮನ ಕೈಲಿ ರೈಟ್ ಹ್ಯಾಂಡಾಗಿ ಹಾಕೊಂಡ್ಬಿಡ್ತಿದ್ದು. ಹೆಂಗೋ ಅವ್ರಿಬ್ರು ಬಂದಿರೋದಕ್ಕೆ ಒಳ್ಳೇದಾಯ್ತು ನೋಡು. ಯಪ್ಪ ಭಗವಂತ, ಎಷ್ಟು ಭಯ ಆಗ್ತಿತ್ತು ಗೊತ್ತಾ?
ಊರಿ ಮುತ್ತೋರೆ, ನಮ್ಗೂ ಅವ್ರು ನೋಡಿ ತುಂಬ ಖುಷಿ ಆಯ್ತು. ಹೆಂಗೋ ನಮ್ಮ ಅಮ್ಮನ ಮುಂದೆ ಬಚಾಯಿಸ್ಕೊಂಬಿಟ್ನಲ್ಲ ಅಂತೇಳಿ. ಇಲ್ಲಾಂದ್ರೆ ನಮ್ಮಮ್ಮ ಬಿಡ್ತಿದ್ದು ರೌದ್ರ ಥರ ಯಾವ ಥರ ಆಡ್ಬಿಡೋಳು. ಯಪ್ಪ, ನನಗಂತೂ ಫುಲ್ಲು ಭಯ ಆಗ್ಬಿಟ್ಟಿತ್ತಪ್ಪ. ಇವಾಗ ಸ್ವಲ್ಪ ಸಮಾಧಾನ ಆಯ್ತು ನೋಡಿ.
ಆದ್ರೂ ಈ ಹುಡುಗರು ನನ್ನ ಮಗಳನ್ನ ನೋಡ್ತಾ ಇದ್ರೆ ಜೋಡಿ ಚೆನ್ನಾಗೇ ಕಾಣಿಸ್ತೈತಿ. ಆದ್ರೆ ಚಂದ್ರಕಲಾ ಒಪ್ಕೋಬೇಕಲ್ಲ, ಅವಳು ದುಡ್ಡಿರೋಳು, ನನ್ನ ಮಗಳನ್ನ ಮದುವೆ ಮಾಡ್ಕೊಂತಾಳ ಇಲ್ವಾ? ಏನ್ ಮಾಡೋದು?
ಏನವ ಒಬ್ಬೊಬ್ಳೆ ಯೋಚನೆ ಮಾಡಕತ್ತಿ? ಹಾಂ, ಪುಷ್ಪಂಗು ಮತ್ತೆ ಹುಡ್ಗಂಗು ಜೋಡಿ ಚೆನ್ನಾಗಿ ಕಾಣಿಸ್ತೈತಿ ಚಿನ್ನಾರ ಮುತ್ತಂಗು ಅಂತನಾ? ಇವಾಗ ಏನು ಹೇಳ್ಕೊಳಕ್ ಹೋಗ್ಬೇಡ, ಸುಮ್ಕಿರೋ. ನನ್ನ ಕಣ್ಗೂ ಹಂಗ ಕಾಣ್ಸಕತ್ತೈತಿ. ಅವ್ರಿಬ್ರು ಪೇರು ಚೆನ್ನಾಗೈತಿ. ಸುಮ್ಕ ನೋಡಿ ಆ ಚಂದ್ರಕಲಾ ಅಮ್ಮನ ಹತ್ರ ಮಾತಾಡಿ ಸುಮ್ಕ ಮಾಡುವಂತೆ ಸುಮ್ಕಿರು. ಹ್ಞೂ, ಪುಷ್ಪನೂ ಚೆನ್ನಾಗವಳೆ. ಸುಮ್ಮನೆ ಚಿನ್ನಾರ ಮುತ್ತನವೇ ಒಳ್ಳೆ ಹುಡುಗನಿಗೆ ಮಾಡುವಂತೆ. ನಿನ್ಗೆ ಹೆಂಗೆ ಯೋಚನೆ ಬರ್ತೈತಿ, ನನಗೂ ಹಂಗ ಬರಕತ್ತೈತಿ ಕಣ. ಏನ ಅರ್ಚನಮ್ಮ ನೀನು? ಹಾಂ, ಏನೋ ನೋಡ್ಕೊಂಡು ನಿಂತು ಬಿಟ್ಟಿದ್ದಿ. ಹಾಂ, ಜೋಡಿ ಏನು ಚೆನ್ನಾಗವ ಅಂತನಾ? ಹ್ಞೂ, ಚೆನ್ನಾಗೇ ಇರ್ತಾವ ನೋಡ. ಏಟ್ ಚೆನ್ನಾಗೈತಲ್ಲ ಜೋಡಿ.
ಹ್ಞೂ ಕನಲ್ಲ, ಹ್ಞೂ ಕನಲ್ಲ ಸುಂದರ, ಜೋಡಿ ಅಂದ್ರೆ ನಿಮ್ಮಂಗಿರ್ಬೇಕು ನೋಡು, ಅಚ್ಚುಕಟ್ಟಾಗ ಐತಿಕಲ್ಲ. ಹ್ಞೂ, ನಂಗಂತ ಭಾಳ ಇಷ್ಟ ಆಯ್ತು ನಿಮ್ಮ ಜೋಡಿ. ಹಾಂ, ಸಖತ್ತಾಗ ಐತಿಕಲ್ಲ ಜೋಡಿ ಅಂದ್ರೆ ಹಿಂಗಿರ್ಬೇಕು ನಂಗೆ ಐತಿ.
ನಂಗ ನನ್ನ ಮಗಳ ಜೋಡಿ ಮ್ಯಾಗ ಕಣ್ ಬರ್ತೈತಿ, ಆದ್ರೂ ಭಾಳ ಚೆನ್ನಾಗೈತಿ ಇಬ್ರು ಜೋಡಿನೂ. ಹೆಂಗಾರು ಯಮ್ಮನ್ ಕೂಟ ಮಾತಾಡಿ ಸುಮ್ಕ ಮದುವೆ ಮಾಡಿ ಕಳ್ಸ್ಬಿಡ್ಬೇಕು ಕಣ. ಹ್ಞೂ, ಚಂದ್ರಕಲಾ ಅಮ್ಮಂಗೆ ಹೇಳಿದ್ರ ಒಪ್ಕೊಂಡೆ ಒಪ್ಕೊಂತಾಳ. ಫಸ್ಟ್ ಮಾಡು ಮ್ಯಾಗ ಚಿನ್ನಾರಿ ಮುತ್ತನ ಚೆನ್ನಾಗ ಅವನ.
ಏನವ ಹಂಗೆ ನೋಡ್ಕೊಂಡು ನಿಂತ್ಕೊಬಿಟ್ಟಿ ನನ್ನೇ? ಯಾಕವ, ಏನಾರು ಎತ್ತಿಗೆ ಆಗೈತವ ಮಕ್ದಾಗ? ಏನಾರು ಮಡುವೆ ಪಡವೆ ಏನಾರು ಇಲ್ಲ ಹಣೆ ಬಟ್ಟೆ ಏನಾರು ಅಲ್ಸ್ಬಿಟ್ಟೈತೆ, ಏನಾಗೈತವ? ಎದಕ್ಕವ ಹಿಂಗೆ ನೋಡಕತ್ತಿ? ಒಂದೇ ಸಮನೆ ಹಿಂಗೆ ನೋಡ್ಕೊಂಡು ನಿಂತಿಯಲ್ಲ. ಅಯ್ಯೋ, ನನ್ನ ಮಗಳು ಹೆಂಗಿದ್ದೋಳು ಹೆಂಗೋಳೆ ನೋಡಪ್ಪ ಅಂತ ನೋಡ್ತಿದ್ದೆ. ಹ್ಞೂ, ನಿನ್ ಮ್ಯಾಗ ರಾಣಿ ಥರ ಇರ್ಬೇಕು ನೀನು ಮನೆಯಾಗ. ಹ್ಞೂ, ಮನೆ ಜವಾಬ್ದಾರಿ ಎಲ್ಲ ನೀನೇ ತಕ್ಕಂದು ಚೆನ್ನಾಗಿರ್ಬೇಕು ಕಣವ. ಮನೆ ಹೆಣ್ಮಗಳು ನೀನು. ಹ್ಞೂ, ಎಲ್ಲಾರು ಒಂದು ಕಡೆ ಮದುವೆ ಮಾಡಿ ಕಳಿಸ್ತೀವಿ. ಏನೋ ಗೌಡನ ಮಗ ಒಳ್ಳೆಯವನು ಅನ್ಕೊಂಡಿದ್ವು ಅಂತ ಕೆಟ್ಟಾಡ್ಕೊಂಡು ನಿಂತೋಗಿದ್ದೆ, ಒಳ್ಳೇದಾಯ್ತು. ಹೆಂಗೋ ಈ ಚಿನ್ನಾರಿ ಮುತ್ತ, ಈ ಚಿನ್ನಮ್ಮ, ಆಮ್ಯಾಗ ಅವರವ್ವ ಚಂದ್ರಕಲಾ ಎಲ್ಲ ಇದ್ದಕ್ಕೆ ಒಳ್ಳೇದಾಯ್ತು ನೋಡು. ಇಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಬೀದಿಯಾಗ ಬಂದ್ಬಿಡ್ತೈತೆ ಎಲ್ಲ ನಮ್ಮ ತಾಯಿ.
ಹೆಂಗೋ ಕಂತ ಹಂಗೆ ನಾನು ಸಾಯೋದ್ರೊಳಗೆ ನನ್ನ ತಂಗಿ ಮದುವೆ ನೋಡ್ಬೇಕನ್ನೋದು ಭಾಳ ಆಸೆ ಆಗ್ಬಿಟ್ಟೈತಿ. ಆಸ್ತಿ ಎಲ್ಲ ನಾಳೆಕ ಕೋರ್ಟಿಗೆ ಬರಲ್ಲವ್ರೆ. ಹ್ಞೂ, ಹೇಳೋದನ್ನೇ ಮರ್ತ್ಕೊಂಡು ನೋಡು, ಭಾಗ ಮಾಡಿಸ್ಬಿಡಮ್ಮ ಅಂತೇಳಿ. ನಿನ್ನ ಹೆಸ್ರಿಗೆ ಏನು ಬರ್ಬೇಕು, ನಿನ್ನ ಹೆಸ್ರು ಮಾಡಿಸ್ಕೊಬಿಡು ಸುಮ್ಕ. ಹ್ಞೂ, ಆಗ್ಲೆಲ್ಲ ಇದ್ರ ತೊಂದರೆನೇ ಇರೋಕ್ಕಿಲ್ಲ. ನಾನು ಸತ್ನಾಗ ಯಾರ ಹತ್ರ ಹೋಗಿ ಕೇಳ್ತಿ? ನಿಮ್ಮ ಅದಕ್ಕೆ ಅಂತ ದಿನಕ್ಕೆ ಒಳ್ಳೆ ಆಗಿದ್ರೆ ಕೊಡ್ತಾಳೆ, ಇಲ್ಲ ಅಂದ್ರೆ ಸುಮ್ಕ ಯಾಕೆ ಬೇಕು ದುಡ್ಡು ಕಂಡ್ರೆ ಹಣ ಆಸ್ತಿ ಅಂದ್ರೆ ಎಲ್ಲರೂ ಬಾಯಿ ಬಿಡೋರು ಜಾಸ್ತಿ. ಸುಮ್ಕ ನಿನ್ನ ಹೆಸ್ರು ಮಾಡಿಸ್ಕೊಂಡು ಮಡಿಕೊಳತ್ ಕಲ್ತ್ಕ, ಸರಿನೇ? ನಾನು ಇಂಥ ತಮ್ಮನಾಗಬೇಕಿತ್ತು ನೋಡಲ್ಲ ಕಂಟಿ. ಹ್ಞೂ, ಸುಮ್ಕ ನನಗೂ ಒಂದು 2 ಎಕರೆ ಬರೀತಿದ್ದೆ. ನಿನ್ಗೆ ನಿಂಗೆ 2.5 ಎಕರೆ, ನಂಗೆ 2.5 ಎಕರೆ, ಮನೆ ಹೆಣ್ಮಕ್ಳಿಗೆ 5 ಎಕರೆ. ಹ್ಞೂ, ಸರಿ ಹೋಗ್ತಿತ್ತು. ಮೂರು ಜನದಿಂದ ಭಾಗ ಮಾಡ್ಕೋಬೋದಿತ್ತ. ನೀನು ನೋಡಲ್ಲ ಎಂತ ಕೆಲಸ ಮಾಡ್ಬಿಟ್ಟೆ. ಹಾಂ, ನಿಮ್ಮ ಅವ್ವಂಗೆ ಹೇಳಿ ನಾನು ನಿಂದ ನಿಮ್ಮ ಮನ್ಯಾಗ ದತ್ತು ತಗೊಳಕಿಲ್ಲೇನಾ? ಹ್ಞೂ ಕಣಪ್ಪ, ಐತಿ ಐತಿ ಆಗ್ದಂಗೆ ಇರ್ತೀಯೇನ ನೀನು? ಯಾವ್ದು ತಾನೇ ಆಗಕ್ಕಿಲ್ಲ ಹೇಳು. ಹ್ಞೂ, ತಮ್ಮನೂ ಐತಿ ತಂಗಿನೂ ಐತಿ ಬಿಡಪ್ಪ. ನೀನು ಬರೇ ಛತ್ರಿ ಬಿಲ್ಲಿ ಇದೆ ಮಗ, ಏನು ಮಾಡೋಕ್ಕಾಗಕ್ಕಿಲ್ಲ, ನಿಂದ ನಡೀಲಿ ಬಿಡು.
ಹ್ಞೂ, ನನ್ನನ್ನು ತಗೊಂಬಿಡು ಕಂಟಿ, ನಾನ್ ಬೆಕ್ಕನ್ ರಾಣಿ, ನನ್ನನ್ನು ತಗೊಂಬಿಡು. ಹಾ, ಒಂದ್ ಹುಡ್ಗನ್ ನೋಡಿ ಮದುವೆ ಮಾಡುವಂತೆ. ಹ್ಞೂ, ಖರ್ಚು ಗಿರ್ಚೆಲ್ಲ ಜಾಸ್ತಿ ಕೊಡಕ್ಕಿಲ್ಲ ನಾನು ನೋಡು. ಒಂದೆರಡೇ ತುತ್ತು ಊಟ. ಹ್ಞೂ, ಇವ್ರಂಗೆ ಕೆಕ್ರೆಗಟ್ಲೆ ತಿನ್ನಕ್ಕಿಲ್ಲ, ಎರಡೇ ತುತ್ತು ಊಟ ಇಡೋದು ತಿನ್ನೋದು ನೋಡು. ಹ್ಞೂ, ನನ್ಗೆ ಇಟ್ಕೊಡ್ತೀಯನೋ ಸುಂದ್ರ? ಸುಂದ್ರ ಬೇಡ ನಂಗೆ, ಕಂಟಿ.
ಹ್ಞೂ, ಹೋಗು ಹೋಗು, ಫಸ್ಟು ತೊಲಗೋಗು. ಹ್ಞೂ, ದಿನಾ ಬಿಯರ್ ಎಣ್ಣೆ ಕುಡಿಸ್ತಾನೆ ಹೋಗು. ಹ್ಞೂ, ಈಟ ತಿನ್ನು ನೀನು. ಈಟ್ ತಿನ್ಬಿಟ್ಟು ರೋಡಲ್ಲೆಲ್ಲ ತೇಲಾಡ್ಬೇಕು, ಎಣ್ಣೆ ಹೊಡೆದೈತೆ ಬೆಕ್ಕನ್ ರಾಣಿಗೆ ಎಣ್ಣೆ ಹೊಡೆದೈತೆ ಅಂತೇಳಿ. ಯಾವನಾರು ಬಂದು ನೀನು ನೋಡ್ದಂಗೆ ಲಾರಿ ಎತ್ತಿಸ್ಕೊಂಡು ಚುಯ್ಯ ಅಂತ ಹೋಗ್ಬಿಡ್ತಾನೆ. ಹೋಗು, ಹೋಗೆ ಹೋಗೆ, ಇಳಿಯ ಫಸ್ಟು, ಇಳಿಯ ಫಸ್ಟು ಲೌಡಿ ನೀನು, ಇಳಿಯ. ನಿಮ್ಮ ಅವನ ಮೆಂಡ್ರು ಕೊಡ್ತಾಳ, ನನ್ನ ಹತ್ರ ಇಲ್ದಂಗೆ ಅವನ ಹತ್ರ ಕೊಯ್ತೀಯನ? ಇಳಿಯಲ್ಲ ಲೌಡಿ ನೀನು.
ಅಯ್ಯಯ್ಯೋ, ಇವನೇನಪ್ಪ ಹೇಳಕತ್ತಾನ? ಕಾರು ಬಂದ್ ಹರ್ಕೊಂಡು ಹೋಗ್ಬಿಡ್ತಾವ. ಬೇಡಪ್ಪ, ಎಣ್ಣೆ ಪಣ್ಣೆ ಸವಸ ನನಗೆ ಬೇಡ. ಈ ಕಂಟಿ ಬೇಡ ನಂಗೆ. ನಂಗೆ ಸುಂದ್ರನೇ ಬೇಕು. ನಾನು ಸುಂದ್ರನ ಜೊತೆಗೆ ಇರ್ತೀನಿ. ನಮ್ಮ ಕಾವ್ಯ, ನಮ್ಮ ಸುಂದರ ಜೊತೆಗೆ ಇರ್ತೀನಿ ನಾನು, ಇನ್ಯಾರ ಜೊತೆಗೂ ಹೋಗಕ್ಕಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಪುಷ್ಪಂದುವೆ ಮುತ್ತಣ್ಣಂದುವೆ ಹಾಂ ಮುಖ ನೋಡ್ತಾ ಇದ್ರೆ ಜೋಡಿ ಚೆನ್ನಾಗೈತಿ. ಇಬ್ರಿಗೂ ಒಂದೊಂದು ಎರಡು ಎರಡು ವರ್ಷ, ಮೂರು ಮೂರು ವರ್ಷ ಹೆಚ್ಚು ಕಮ್ಮಿ ಅನ್ಸುತ್ತೆ. ಅವನೇ 3 ವರ್ಷ ದೊಡ್ಡತ ಅನ್ಸುತ್ತೆ. ಹಾಂ, ಚಂದ್ರಕಲನ ಕೇಳ್ಬಿಟ್ಟು ಸುಮ್ಕ ಮದುವೆ ಮಾಡ್ಕೊಂಬಿಡೋದೆ ಒಳ್ಳೇದೈತಿ. ಮಾಡ್ಕೊಟ್ಬಿಡೋದೆ ನನ್ನ ಮಗಳನ್ನ ಅವ್ರ ಮನ್ಯಾಕ. ಯಾಕಂದ್ರೆ ನನ್ನ ಮಗಳು ಭಾಳ ಬದುಕ್ತಾಳೆ ಅನ್ನೋ ಭರವಸೆ ಇರುತ್ತೆ. ನೋಡು, ಮಾಡ್ಕೊಟ್ಬಿಡ್ತೀನಿ ಅತ್ತಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.